Audio Jungle.
Gadag ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಬ್ರಹ್ಮದೇವರ ಸರ್ಕಲ್ ಹತ್ತಿರದಲ್ಲಿ ಪುರಸಭೆಯ ಖಾಲಿ ಜಾಗದಲ್ಲಿ ಅಕ್ರಮವಾಗಿ ನಿರ್ಮಿಸುತ್ತಿರುವ ಮಳಿಗೆಗಳನ್ನು ತೆರವುಗೊಳಿಸಬೇಕೆಂದು ಆಗ್ರಹಿಸಿ ಪಟ್ಟಣದ ಹಿಂದೂ ಮಹಾಗಣಪತಿ ಸೇವಾ ಸಮಿತಿ ಹಾಗೂ ಹಿಂದೂ ಸನಾತನ ಧರ್ಮದ ಕಾರ್ಯಕರ್ತರು ಮುಖ್ಯಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಹದಿನೈದು ದಿನದೊಳಗಾಗಿ ಅಕ್ರಮವಾಗಿ ನಿರ್ಮಿಸುತ್ತಿರುವ ಮಳಿಗೆಗಳನ್ನು ತೆರವುಗೊಳಿಸದಿದ್ದಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆಪ ಎಂದು ಎಚ್ಚರಿಕೆ ನೀಡಿದರು. ಈ ವೇಳೆ ಮುಖ್ಯಾಧಿಕಾರಿ ಮಹೇಶ್ ಹಡಪದ ರವರು ಮನವಿ ಸ್ವೀಕರಿಸಿ ಮಾತನಾಡಿ, ತಾವು ಸಲ್ಲಿಸಿದ ಮನವಿಯನ್ನು ಸಂಬಂಧಪಟ್ಟ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಸ್ಥಳ ಹಾಗೂ ದಾಖಲೆಗಳ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದೆಂದು ಹೇಳಿದರು. ಈ ಸಂದರ್ಭದಲ್ಲಿ ಹಿಂದೂ ಮಹಾಗಣಪತಿ ಸೇವಾ ಸಮಿತಿ ಅಧ್ಯಕ್ಷ ಫಕ್ಕೀರೇಶ ಅಣ್ಣಿಗೇರಿ, ಮಂಜು ತಿಮ್ಮಣ್ಣವರ್, ಮಹಾಂತೇಶ್ ಕರ್ಜಕ್ನವರ್, ನವೀನ್ ಕುಂಬಾರ, ಮಂಜುನಾಥ್, ಅಮಿತ್ ಗುಡಿಗೇರಿ, ಮುತ್ತು ಗೊಜನೂರ, ಹನುಮಂತ ರಾಮಗೇರಿ, ಕಿರಣ ಚಿಲ್ಲೂರಮಠ, ಸೋಮು ಗೌರಿ, ವಿಶ್ವದಾನಿ, ಮಂಜುನಾಥ ಬಳಗಾನೂರು ಸೇರಿದಂತೆ ಅನೇಕರಿದ್ದರು. Somanna Yattinahalli, Puligere news T V channel, Gadag.
ಲಕ್ಷ್ಮೇಶ್ವರದವರು ಒಂದು ಪುರಸಭೆಯ ಮಾಲ್ಕಿ ಆಸ್ತಿಯಲ್ಲಿ ಅನಧಿಕೃತವಾಗಿ ತಗಡಿನ ಶೆಡ್ ನಿರ್ಮಾಣ ಮಾಡ್ತಾ ಇದ್ದಾರೆ. ಆಮೇಲೆ ಆ ತಗಡಿನ ಶೆಡ್ ನಿರ್ಮಾಣ ಮಾಡೋದಕ್ಕೆ ಪುರಸಭೆ ಆಸ್ತಿಯನ್ನ ಆ, ಪುರಸಭೆ ಕಬ್ಜಾ ತಗೋಬೇಕು. ಅದನ್ನ ಯಾವುದೇ ರೀತಿ ಬೇರೆದವರಿಗೆ ಅವರು ಕಬ್ಜಾಕ್ಕೆ ಹೋಗಬಾರ್ದು ಅಂತೇಳಿ ಇವತ್ತೇ ನಮ್ಮ ಆ, ಹಿಂದೂ ಮಹಾಗಣಪತಿ ಸೇವಾ ಕಮಿಟಿಯವರು ಬಂದು ಇವತ್ತು ನನಗೆ ನನಗೆ ಮುಖ್ಯಾಧಿಕಾರಿಗಳಿಗೆ ಇವತ್ತು ಮನವಿ ಕೊಟ್ಟಿದ್ದಾರೆ. ಆಮೇಲೆ ಅದರಲ್ಲೂ ಕೂಡ ಹದಿನೈದು ದಿನವನ್ನ ಹದಿನೈದು ದಿನದೊಳಗೆ ಯಾವುದೇ ರೀತಿ ಕ್ರಮ ಕೈಗೊಳ್ಳದಿದ್ದರೆ ಉಗ್ರ ಹೋರಾಟ.